ನಮಸ್ಕಾರ ಸ್ನೇಹಿತರೆ, ನಮ್ಮ MythologyMeetsMe ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ನಾವು ಕೇಳಲಿರುವ ಕತೆ ಗೌರಿ ಹುಣ್ಣಿಮೆ, ಕಾರ್ತಿಕ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಒಂದು ದಿವ್ಯ ಕತೆ, ಪೌರಾಣಿಕ ಘಟನೆ. ಅದು ಗೌರಿ ದೇವಿಯ ಭಕ್ತಿಯ ಶಕ್ತಿ, ಪಾವಿತ್ರ್ಯತೆ ಮತ್ತು ಆಧ್ಯಾತ್ಮಿಕ ಕತೆ, ಶುದ್ಧತೆಯ ಪ್ರತೀಕವಾದ ಗೌರಿ ಹುಣ್ಣಿಮೆಯ ದಿವ್ಯ ಕತೆ. ಕಾರ್ತಿಕ ಹುಣ್ಣಿಮೆ ಈ ದಿನದಂದು ಲಕ್ಷ್ಮೀನಾರಾಯಣ ಪೂಜೆ, ಪವಿತ್ರ ನದಿಗಳಲ್ಲಿ ಸ್ನಾನ ಮತ್ತು ದಾನ ಮಾಡುವ ಪದ್ಧತಿ ಇದೆ. ಗೌರಿ ಹುಣ್ಣಿಮೆಯ ದಿನದಂದು ಗುರುನಾನಕ್ ಜಯಂತಿಯನ್ನು ಸಹ ಆಚರಿಸಲಾಗುತ್ತದೆ. ಇದು ಕಾರ್ತಿಕ ಪೌರ್ಣಿಮೆಯ ಮಹತ್ವ. ಗೌರಿ ಹುಣ್ಣಿಮೆಯ ಅರ್ಥ. ಭಾರತೀಯ ಸಂಸ್ಕೃತಿಯಲ್ಲಿ ಹುಣ್ಣಿಮೆ ಎಂದರೆ ಪೂರ್ಣಚಂದ್ರದ ದಿನ, ಪ್ರಕಾಶಮಾನ, ಶುದ್ಧತೆ, ಬೆಳಕಿನ ಹಬ್ಬ ಮತ್ತು ಸಮತೋಲನದ ಸಂಕೇತವಾಗಿದೆ. ಆದರೆ ಗೌರಿ ಹುಣ್ಣಿಮೆ, ಕಾರ್ತಿಕ ಹುಣ್ಣಿಮೆಯ ವಿಶೇಷ ಏನೆಂದರೆ ಅದು ದೇವಿ ಪಾರ್ವತಿ ಅಥವಾ ಸ್ವರ್ಣ ಗೌರಿ ದೇವಿಯ ಆರಾಧನೆಗೆ ಸಮರ್ಪಿತವಾದ ದಿನವಾಗಿದೆ. ವೇದಗಳಲ್ಲಿ ಗೌರಿ ಎಂದರೆ ಪ್ರಕಾಶಮಾನ, ಪ್ರಜ್ವಲತೆ, ಉಜ್ವಲ, ಶುದ್ಧ, ನಿರ್ಮಲ, ಪರಿಶುದ್ಧತೆ, ಜ್ಞಾನ ಸ್ವರೂಪಿಣಿ. ಋಗ್ವೇದದ ಗೌರಿ ಸೂಕ್ತ ಹೀಗೆ ಹೇಳುತ್ತದೆ: ಯಾ ಶುದ್ಧಾ ಪಾವಕ ಗೌರಿ ತಸ್ಯಾ ಅನುಗ್ರಹೇನ ಮನಸಾ ಶಾಂತಿಮವಾಪ್ನೋತಿ. ಅರ್ಥ: ಗೌರಿ ದೇವಿ ಪಾರ್ವತಿ ಗೌರಿ ಸ್ವರೂಪಿಣಿಯಾಗಿ ನಮಗೆಲ್ಲ ಅನುಗ್ರಹ ಕರುಣಿಸಲಿ. ಮನಸ್ಸಿಗೆ ಶಾಂತಿ, ನೆಮ್ಮದಿ, ಜೀವನಕ್ಕೆ ಸಮತೋಲನ, ಸೌಹಾರ್ದತೆ ಸಿಗುತ್ತದೆ. ಗೌರಿ ದೇವಿಯ ಜನ್ಮಕಥೆ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಿಮವಂತ ಪರ್ವತರಾಜ ಮತ್ತು ಮೈನಾದೇವಿಯವರಿಗೆ ಜನಿಸಿದ ದೇವಿ ಪಾರ್ವತಿ ಶಕ್ತಿಯ ರೂಪ, ಜಗತ್ತಿಗೆ ಜಗಜ್ಜನನಿ, ಆದಿಶಕ್ತಿ, ಜಗತ್ತಿನ ತಾಯಿಯಾದವಳು. ಅವಳು ಜನಿಸಿದ ದಿನವೇ ಚಂದ್ರ ಪ್ರಕಾಶಮಾನವಾಗಿ ಪೂರ್ಣಚಂದ್ರದ ದಿನವಾಗಿತ್ತು. ಅದಕ್ಕಾಗಿ ಅದನ್ನು ಗೌರಿ ಹುಣ್ಣಿಮೆ ಎಂದು ಕರೆಯಲಾಯಿತು. ಶಿವಪುರಾಣದಲ್ಲಿ ಬರೆಯಲಾಗಿದೆ, ಯತ್ರ ಗೌರಿ ಪೂಜ್ಯತೆ ತತ್ರ ದೇವಾ ನಿತ್ಯಂ ವಸ್ಥಿತಾ. ಅರ್ಥ: ಯಾವ ಮನೆಯಲ್ಲಿ ಗೌರಿ ದೇವಿಯ ಪೂಜೆಯು ನಡೆಯುತ್ತದೆಯೋ ಅಲ್ಲಿ ದೇವತೆಗಳು ಶಾಶ್ವತವಾಗಿ ವಾಸಿಸುತ್ತಾರೆ. ಗೌರಿ ಹುಣ್ಣಿಮೆಯ ದಿನವು ಕೇವಲ ಪೂಜೆಯ ದಿನವಲ್ಲ, ಅದು ಶಕ್ತಿ ಮತ್ತು ಶಾಂತಿಯ ಸಂಯೋಗದ ದಿನದ ಮಹತ್ವ. ಪಾರ್ವತೀ ದೇವಿಯ ತಪಸ್ಸು. ಗೌರಿ ದೇವಿಯ ತಪಸ್ಸು ಕತೆ ಎಲ್ಲ ಪುರಾಣಗಳಲ್ಲಿ ಪ್ರಸಿದ್ಧ. ಪಾರ್ವತೀ ದೇವಿಯು ಶಿವನನ್ನು ಪತಿ ರೂಪದಲ್ಲಿ ಪಡೆಯಬೇಕೆಂದು ಸಂಕಲ್ಪ ಮಾಡಿದ್ದಳು. ಅವಳ ಪೂರ್ವಜನ್ಮದ ಸತಿ ರೂಪದ ತ್ಯಾಗದ ನಂತರ ಪುನಃ ಶಿವನನ್ನು ಸೇರಬೇಕೆಂದು ತಪಸ್ಸು ಆರಂಭಿಸುತ್ತಾರೆ. ಹಿಮಾಲಯದ ಹಿಮದಲ್ಲಿ ಕುಳಿತುಕೊಂಡು ಅನಂತ ವರ್ಷಗಳ ಕಾಲ ಧ್ಯಾನ ತಪಸ್ಸು ಮಾಡಿದಳು. ಬಿಸಿಲಿನಲ್ಲಿ ಉಷ್ಣತೆಯಿಂದ ಉಷ್ಣತೆಯಲ್ಲಿಯೂ ನಿಂತಳು. ವೃಕ್ಷದಡಿ ಉಪವಾಸದಿಂದ ಕಾಲ ಕಳೆದಳು. ಅವಳ ಈ ರೀತಿಯ ತಪಸ್ಸು ಎಷ್ಟೋ ಗಾಢವಾಗಿತ್ತು, ಅನಂತವಾಗಿತ್ತು, ದೇವತೆಗಳಿಗೂ ಆಶ್ಚರ್ಯವಾಯಿತು. ಬ್ರಹ್ಮದೇವರು ಹೇಳಿದರು, ಈಗ ಗೌರಿಯ ತಪಸ್ಸು ಇಡೀ ವಿಶ್ವವನ್ನು ಕಂಪಿಸುತ್ತಿದೆ. ಶಿವನು ತೃಪ್ತನಾಗುವ ಕಾಲ ಬಂದಿದೆ.
ಆಗ ಭಗವಂತ ಶಿವನು ಅವಳ ಮುಂದೆ ಪ್ರತ್ಯಕ್ಷನಾದನು. ಅವಳ ಶ್ರದ್ಧೆ, ಭಕ್ತಿ, ಶುದ್ಧ ಮನಸ್ಸಿನಿಂದ ಸಂತೃಪ್ತನಾಗಿ ಹೇಳಿದರು. ಹೇ ಗೌರಿ, ನಿನ್ನ ತಪಸ್ಸು ಫಲಿಸಿತು. ನೀನೇ ನನ್ನ ಶಕ್ತಿ. ಇಂದಿನಿಂದ ನೀನೇ ಅಂಬಾ ಭವಾನಿ, ಭವ, ಸಂಸಾರ, ಸೃಷ್ಟಿಗೆ ಸಹಕಾರ ಮಾಡುವ ಸಗುಣ ಸ್ವರೂಪ ಮಾಡುವ ಶಕ್ತಿ ಸ್ವರೂಪಿಣಿ. ಆ ದಿನವನ್ನು ದೇವತೆಗಳು ಸಂತೋಷದಿಂದ ಆಚರಿಸಿದರು. ಅದು ಗೌರಿ ಹುಣ್ಣಿಮೆಯ ಪ್ರಾರಂಭ. ಉಪನಿಷತ್ತುಗಳಲ್ಲಿ ಗೌರಿಯ ತತ್ವ. ಉಪನಿಷತ್ತುಗಳು ಗೌರಿಯನ್ನು ಜ್ಞಾನ ತತ್ವದ ರೂಪವೆಂದು ವಿವರಿಸುತ್ತದೆ. ಕೇನೋಪನಿಷತ್ತಿನಲ್ಲಿ ಒಂದು ಪ್ರಸಿದ್ಧ ಶ್ಲೋಕ ಇದೆ. ತದ್ವಿಜ್ಞಾಯ ಬ್ರಹ್ಮೇತಿ ಹೋವಾಚ ಗೌರಿ ಹೇಮವತೆ. ಅರ್ಥ: ದೇವತೆಗಳ ಅಹಂಕಾರವನ್ನು ನಿವಾರಿಸಿ ಬ್ರಹ್ಮಜ್ಞಾನವನ್ನು ನೀಡಿದವರು ಮಹಾಗೌರಿ, ಪಾರ್ವತಿಯ ಹಿಮವಂತನ ಪುತ್ರಿ ಹೇಮಾವತಿ ದೇವಿ. ಅದರ ಅರ್ಥ ಏನು ಗೊತ್ತೇ? ಗೌರಿ ಹುಣ್ಣಿಮೆ ನಮಗೆ ನೆನಪಿಸುತ್ತದೆ, ಜ್ಞಾನ ಪಡೆಯಲು ಮೊದಲು ಅಹಂಕಾರವನ್ನು ತ್ಯಜಿಸಬೇಕು, ತಪಸ್ಸು, ಶ್ರದ್ಧೆ ದಾರಿಯಲ್ಲಿ ನಡೆಯಬೇಕು. ಗೌರಿ ದೇವಿಯ ಪೂಜೆ ಮತ್ತು ಆಚರಣೆ. ಗೌರಿ ಹುಣ್ಣಿಮೆಯಂದು ಮಹಿಳೆಯರು ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸುತ್ತಾರೆ. ಹಾಲು, ಚಂದನ, ಅಕ್ಷತೆ, ಹೂವುಗಳಿಂದ ಗೌರಿ ಮಹಾಗೌರಿಯ ಆರಾಧನೆ ಮಾಡುತ್ತಾರೆ. ಗೌರಿ ವಿಗ್ರಹಕ್ಕೆ ಅಲಂಕಾರ ಮಾಡಿ ಹಣ್ಣು, ಫಲಾಹಾರ, ಹೂವು, ಸಕ್ಕರೆ, ಸಜ್ಜೆ ಹಾಗೂ ತಂಬೆತ್ತಿನ ನೈವೇದ್ಯ ನೀಡುತ್ತಾರೆ. ಪೂಜೆಯ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸುತ್ತಾರೆ: ಗೌರಿ ದೇವ್ಯೈ ನಮಃ, ಶಾಂತಿ ಸ್ವರೂಪಿಣ್ಯೈ ನಮಃ, ಪಾವನಾಯೈ ನಮಃ. ಇದು ದೇವಿಯು ಮನೆತನಕ್ಕೆ ಶಾಂತಿ, ನೆಮ್ಮದಿ, ಆರೋಗ್ಯ, ಧನ, ಸಂಪತ್ತು, ಸೌಭಾಗ್ಯ ಸಕಲವೂ ನೀಡಲಿ ಎಂಬ ಪ್ರಾರ್ಥನೆ. ಗೌರಿ ವ್ರತದ ನೈತಿಕ ಅರ್ಥ. ಗೌರಿ ಹುಣ್ಣಿಮೆಯಂದು ಮಾಡಲಾಗುವ ವ್ರತವನ್ನು ಸೌಭಾಗ್ಯ ಗೌರಿ ವ್ರತ ಎಂದು ಕರೆಯುತ್ತಾರೆ. ಮಹಿಳೆಯರು ಪತಿಯ ದೀರ್ಘಾಯುಷ್ಯ, ಕುಟುಂಬದಲ್ಲಿನ ಶ್ರೇಯಸ್ಸಿಗಾಗಿ ಈ ದಿನ ಉಪವಾಸದಿಂದ ಪೂಜೆ ಮಾಡುತ್ತಾರೆ. ಇದಕ್ಕೆ ಹಿಂದಿರುವ ಆಧ್ಯಾತ್ಮಿಕ ಅರ್ಥವೇನೆಂದರೆ, ಆರಾಧಿಸುವ ಆರಾಧನೆ ಶಕ್ತಿ ದೇವಿಯ ಶಕ್ತಿಯೊಂದಿಗೆ ಒಂದಾಗುವುದು. ಗೌರಿ ಶಕ್ತಿಯ ಪೂಜೆಯ ಅರ್ಥ. ಗೌರಿ ಎಂದರೆ ಅಂತರಂಗದ ಶುದ್ಧತೆ, ಶಿವ ಎಂದರೆ ಚೇತನದ ಶಾಂತಿ. ಇವೆರಡೂ ಒಂದಾದಾಗ ಜೀವ ಮತ್ತು ಶಿವ ಒಂದಾಗುತ್ತವೆ. ಗೌರಿ ಹುಣ್ಣಿಮೆಯ ಪಾಠಗಳು. ಈ ದಿನ ನಾವು ದೇವಿಯನ್ನು ಪೂಜಿಸುವುದರಿಂದ ಹೊರತುಪಡಿಸಿ ಆಕೆಯು ನೀಡಿದ ಜೀವನ ಪಾಠವನ್ನು ಅಳವಡಿಸಿಕೊಳ್ಳಬೇಕು. ತಪಸ್ಸಿನ ಶಕ್ತಿ: ಮನಸ್ಸು ಕೇಂದ್ರೀಕೃತವಾಗಿದ್ದರೆ ಅಸಾಧ್ಯವಾದ ಕಾರ್ಯವೇ ಇಲ್ಲ. ಭಕ್ತಿಯ ಶುದ್ಧತೆ: ಭಕ್ತಿಯಲ್ಲಿ ಮೋಸದ ಪರಿಣಾಮ ಹಿತವಾಗುವುದಿಲ್ಲ. ಅಹಂಕಾರದ ತ್ಯಾಗ: ದೇವಿ ನಮಗೆ ವಿನಯ ಮತ್ತು ಸಹನತೆಯನ್ನು ಕಲಿಸುತ್ತಾಳೆ. ಶಕ್ತಿ, ಶಾಂತಿ, ಸಮತೋಲನತೆ. ಜೀವನದಲ್ಲಿ ಶಕ್ತಿಯು ಶಾಂತಿ ಇಲ್ಲದೆ ನಾಶಕಾರಿ, ಶಾಂತಿಯು ಶಕ್ತಿ ಇಲ್ಲದೆ ನಿರುಪಯುಕ್ತ. ಶಾಸ್ತ್ರಗಳ ಆಧಾರದ ಮೇಲೆ ಶಿವಪುರಾಣ ಹೇಳುತ್ತದೆ, ಗೌರ್ಯಾ ತೃಪ್ತ್ಯಾಂ ಸಂತೃಪ್ತೋ ದೇವಾದಿದೇವ ಶಂಕರ. ಅರ್ಥ: ಗೌರಿದೇವಿ ಸಂತೃಪ್ತಳಾದಾಗ ಶಿವನು ಸಂತೃಪ್ತನಾಗುತ್ತಾನೆ.
ದೇವಿ ಭಾಗವತ ಪುರಾಣದಲ್ಲಿ ಯತ್ರ ಗೌರಿ ಪೂಜ್ಯತೆ ತತ್ರ ಶ್ರೇಯೋಭಿವೃದ್ಧಿರ್ಭವತಿ. ಅರ್ಥ: ಗೌರಿ ಪೂಜೆಯ ಶ್ರೇಯಸ್ಸು ಐಶ್ವರ್ಯ ಮತ್ತು ಧರ್ಮವನ್ನು ಉಂಟುಮಾಡುತ್ತದೆ. ಆಧ್ಯಾತ್ಮಿಕ ಸಾರಾಂಶ: ಗೌರಿ ಹುಣ್ಣಿಮೆ ನಮಗೆ ಕಲಿಸುವ ಪಾಠ: ಭಕ್ತಿ ಎಂದರೆ ಅಂತರಂಗದ ತ್ಯಾಗ, ತಪಸ್ಸು ಎಂದರೆ ಮನಸ್ಸಿನ ಶಾಂತಿ, ಗೌರಿ ಪೂಜೆ ಎಂದರೆ ಜೀವನದಲ್ಲಿ ಪ್ರಕಾಶವನ್ನು ಬೆಳಗಿಸುವುದು. ನಮ್ಮ ಮನಸ್ಸು ಶುದ್ಧವಾದಾಗಲೇ ದೇವಿಯ ಕೃಪೆ ದೊರೆಯುತ್ತದೆ. ಹೀಗಾಗಿ ಗೌರಿ ಹುಣ್ಣಿಮೆಯು ಕೇವಲ ಆಚರಣೆ ಅಲ್ಲ, ಅದು ನಮ್ಮ ಆಧ್ಯಾತ್ಮಿಕ ಆತ್ಮದ ಶುದ್ಧಿಯ ಪಥ. ಕೊನೆಯ ಸಂದೇಶ: ಹೀಗೆ ಗೌರಿ ಹುಣ್ಣಿಮೆ ಅಥವಾ ಕಾರ್ತಿಕ ಹುಣ್ಣಿಮೆ ದಿವ್ಯ ಕಥೆ ನಮಗೆ ತಾಯಿಯ ಪಾವಿತ್ರ್ಯತೆ ಮತ್ತು ಭಕ್ತಿಯ ಶಕ್ತಿ ಮತ್ತು ಧೈರ್ಯವನ್ನು ನೆನಪಿಸುತ್ತದೆ. ನಾವು ಎಲ್ಲರೂ ಈ ದಿನ ದೇವಿಯ ಮುಂದೆ ಹೃದಯದ ಅಂತರಂಗದಿಂದ ಪ್ರಾರ್ಥಿಸೋಣ. ಯಾ ಗೌರಿ ಶಾಂತಿ ಸ್ವರೂಪಿಣಿ ಜ್ಞಾನ ಪ್ರದಾಯಿನಿ ಮಮ ಮನಸ ಶುದ್ಧಮಸ್ತು. ಅರ್ಥ: ಓ ದೇವಿ ಗೌರಿ, ನನ್ನ ಮನಸ್ಸು ಶುದ್ಧವಾಗಿರಲಿ, ಜ್ಞಾನದಿಂದ ಬೆಳಗಲಿ. ಧನ್ಯವಾದಗಳು. ಜೈ ದೇವಿ ಗೌರಿ ಮಹಾತ್ಮೆ.